ತಾಯಿ ಹೇಳ್ತಾಳ akka mahadevi, ಹಸಿವಾದೊಡೆ ಊರೊಳಗೆ ಭಿಕ್ಷಾನ್ನಗಳುಂಟು, ಕೃಷಿಯಾದಡೆ ಕೆರೆ ಹಳ್ಳ ಬಾವಿಗಳುಂಟು. ಅಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಬಂಧು ಬಾಂಧವರಿಗೆ, ಅವ್ವ ಅಪ್ಪ ಎಲ್ಲರಿಗೂ ಹೇಳಕತ್ತಾಳು, ಸ್ವಲ್ಪ ಎಲ್ಲರ ನೀರಡಿಕೆ ಆದವು ಅಂತಂದ್ರ ಪರಮಾತ್ಮ ನಿರ್ಮಾಣ ಮಾಡಿರ್ತಕ್ಕಂತ ಕೆರೆ ಹಳ್ಳ ಬಾವಿಗಳದಾವು, ಅದ್ರೊಳಗಿನ ನೀರು ಕುಡಿತನು. ಆ ನಂತರ ಅಂಗಶೀತಕ್ಕೆ ಬಿಸಾಟ ಅರಿವೆಗಳುಂಟು. ಅರಿವೆ ಹಾಕೊಳಕ ಅವ್ರಿವ್ರು ಉಟ್ಟು ಬಿಟ್ಟಿರ್ತಕ್ಕಂತ ಅರಿವೆಗಳ ಸಾಕಷ್ಟು ಸಿಗ್ತಾವು, ಅವುಗಳನ್ನ ಹಾಕೋತನು. ಆ ನಂತರ ಶಯನಕ್ಕೆ ಹಾಳು ದೇಗುಲಗಳುಂಟು. ಎಲ್ಲಿ ಮಲ್ಕೋತೀನಿ ಅಂತಂದ್ರ ಅನೇಕ ದೇವಸ್ಥಾನಗಳದಾವ, ಅನ್ನ ಛತ್ರಗಳದಾವ, ಅಲ್ಲಿ ಹೋಗಿ ನಾನು ವಿಶ್ರಾಂತಿಯನ್ನ ಮಾಡ್ತೀನಿ, ಚನ್ನ ಮಲ್ಲಿಕಾರ್ಜುನನನ್ನ ಹುಡ್ಕೋತ ನಾನು ಹೋಗ್ತೀನಿ ಅನ್ನುವಂತಹ ಮಾತ ಇದ ಬರ್ಬೇಕಾಗಿತ್ತು ಅಂತಂದ್ರ ಎಂತ ತ್ಯಾಗ ಜೀವಿ ಇರ್ಬೇಕ್ರಿ akka mahadevi, ಎಂತ ತ್ಯಾಗ ಜೀವಿ ಇರಬೇಕು. ಹಾಗೆ ಚನ್ನ ಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡ ಅಂತೇಳಿ ಹಾಗೆ ಸಂಚಾರ ಮಾಡ್ಕೋತ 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 ಎಲ್ಲಿಗೆ ಬಂದಳು ಅಂತ ಕೇಳಿದ್ರ ಕಲ್ಯಾಣಕ್ಕೆ ಬರ್ತಾಳ್ರಿ.
ಹ್ಮ್
ಪ್ರತಿಯೊಬ್ಬರ ವೈರಾಗ್ಯ ಈ ಜಗತ್ತಿಗೆ ಪ್ರಕಟ ಆಗಿದೆ ಎಲ್ಲಿದ ಅಂತ ಕೇಳಿದ್ರ ಅದು ಕಲ್ಯಾಣದಲ್ಲಿಂದಲೇ, ಅದು ಕಲ್ಯಾಣದಿಂದಲೇ ಹನ್ನೆರಡನೇ ಶತಮಾನದಲ್ಲಿ. ಅವಾಗ akka mahadevi ಅಲ್ಲಂ ಪ್ರಭುದೇವರು ಸೂರ್ಯ ಶೂನ್ಯ ಸಿಂಹಾಸನದ ಮೇಲೆ ಕುಳಿತಿದ್ರು. ಬಸವಣ್ಣ ಇದ್ದ, ಚನ್ನ ಬಸವಣ್ಣ ಇದ್ದ, ಸೊನ್ನಲಾಪುರ ಸಿದ್ದರಾಮೇಶ್ವರ ಇದ್ದ, ಹಡಪದ ಅಪ್ಪಣ್ಣ, ಅನೇಕ ಜನ ಎಲ್ಲಾ ಶರಣರು ಇದ್ರಲ್ಲಿ. ಅವಾಗ ಆ ತಾಯಿ akka mahadevi ವೈರಾಗ್ಯ ತಾಳಿ ಆ ಕಲ್ಯಾಣವನ್ನ ಪ್ರವೇಶ ಮಾಡಿದಳು. ಯಾವಾಗ akka mahadevi ಬಂದಳಲ್ಲ, ಬಂದಾಗ ಎಲ್ಲಾರು ಎದ್ದು ನಿಂತ್ರಿ, ಎಲ್ಲಾರು ಎದ್ದು ನಿಂತರು. ಶರಣು ಶರಣಾರ್ಥಿಗಳು ಅನ್ನುವಂತಹ ಜಯಘೋಷ ಸಹಿತ ಮುಗುಲಕ್ಕೆ ಮುಟ್ಟಿತ್ತು. ಅವಾಗ ಎಲ್ಲರೂ ಸ್ತಬ್ಧವಾಗಿ ತೆಳಕೂತ್ರು. ಅಲ್ಲಂ ಪ್ರಭುದೇವರು ಮಾತ್ರ ಮ್ಯಾಲ ಇದ್ರಿ. ಯಾಕಂದ್ರ ಪರೀಕ್ಷೆ ಮಾಡವ್ರ ಅವ್ರ.
ಹ್ಮ್
ಅಲ್ಲಂ ಪ್ರಭುದೇವರು ಪ್ರತಿಯೊಬ್ಬರನ್ನ ಒರೆಗಲ್ಲಿಗೆ ಹಚ್ಚಿ ಪರೀಕ್ಷೆಯನ್ನ ಮಾಡಿ ಅವರಲ್ಲಿರ್ತಕ್ಕಂಥ ಸತ್ಯ ಜ್ಯೋತಿಯನ್ನ ನಾಡಿನಾದ್ಯಂತ ಬಿತ್ತರಿಸಿದವರು ಅಲ್ಲಂ ಪ್ರಭುದೇವರು. ಅವಾಗ ಅಲ್ಲಂ ಪ್ರಭುದೇವರು ಒಂದು ಮಾತು ಹೇಳ್ತಾರ್ರಿ. ಏನು ಅಂತ ಕೇಳಿದ್ರ, ಉದಮದದ ಯೌವನವನ್ನೊಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆ ಯವ್ವ. ಯಾವಾಗ ಬಂದಿತ್ರಿ ವೈರಾಗ್ಯ?
ಹ್ಮ್
ಹದಿನೆಂಟನೇ ವಯಸ್ಸಿನಲ್ಲಿ.
ಹೇಳ್ತಾರ allama prabhu, ಉದಮದದ ಯೌವನವನ್ನೊಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆಯವ್ವ, ಸತಿ ಅಂದರೆ ಮುನಿವರು ನಮ್ಮ ಶರಣರು. ಇದು ಇದು ಹಂಗೇನ ಸಾಮಾನ್ಯವಾಗಿರ್ತಕ್ಕಂಥ ಮಾತಲ್ರಿ ಇದು. ಸತಿ ಅಂದರೆ ಮುನಿವರು ನಮ್ಮ ಶರಣರು, ಪತಿಯ ಹೆಸರು ಹೇಳಿ ಕೂರು, ಇಲ್ಲವಾದರೆ ತೊಲಗು ತಾಯಿ ಅಂತೇಳಿ ಅಲ್ಲಂ ಪ್ರಭುದೇವರು ಗಂಭೀರ ಸ್ವರದಲ್ಲಿ ಹೇಳಿಬಿಟ್ರು. ಎಲ್ಲಾ ಸಭಾ ಎಲ್ಲ ತನ್ಗಾಯಿ ಬಿಡ್ತ್ರಿ. ಕೇಳಿದ್ರು, ಸಣ್ಣ ವಯಸ್ಸಿನೊಳಗ ಮಲ್ಲಿಕಾರ್ಜುನನನ್ನೇ ಒಲಿಸಿಕೊಂಡು ದೊಡ್ಡ ವೈರಾಗ್ಯ ಪುರುಷಳಿವರು ಅಲ್ಲಂ ಪ್ರಭುದೇವರು, ಹಿಂಗ್ಯಾಕ ಅಂತೇಳಿ ಎಲ್ಲಾ ಶರಣರಲ್ಲಿ ಗುನುಗುನು ಮಾತನಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಅವಾಗ ತಾಯಿ ಅಂಜಲಿಲ್ರಿ, ಹೆದರಲಿಲ್ಲ. ಏನ್ ಕೇಳಿದ್ರು ಅವ್ರ ಪ್ರಶ್ನೆ? ನಿನ್ನ ಗಂಡನ ಹೆಸರು ಹೇಳಿ ಕೂರು, ಇಲ್ಲವಾದರೆ ತೊಲಗು ತಾಯಿ. ಪ್ರಭು, ನಿಮ್ಮ ಪ್ರಶ್ನೆಗೆ ನಾನು ಉತ್ತರವನ್ನ ಕೊಡ್ತೀನಿ, ನಿಮ್ಮ ಪ್ರಶ್ನೆಗೆ ನಾನು ಉತ್ತರವನ್ನ ಕೊಡ್ತೀನಿ ಅಂತ ಹೇಳಿದಾಗ ಏನ್ ಹೇಳಿದ್ರು ಅಂತಂದ್ರ, ಯಾರಿಗೆ ಸಾವಿಲ್ಲ, ಯಾರಿಗೆ ಸಾವಿಲ್ಲ, ಯಾರಿಗೆ ಕೇಡಿಲ್ಲ, ಯಾರು ಹುಟ್ಟಿಲ್ಲ, ಯಾರು ಸತ್ತಿಲ್ಲ, ಅವ ನನ್ನ ಗಂಡ ಯಾರು ಅಂತ ಕೇಳಿದ್ರ ಚನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡ ಅಂತೇಳಿ ಅಕ್ಕ ಮಹಾದೇವಿಯ ಬಾಯಲ್ಲಿ ಕೊನೆ ಶಬ್ದ ಏನ ಬರ್ತಿತ್ತು ನೋಡ್ರಿ. ಅಲ್ಲಂ ಪ್ರಭುದೇವರು ಮ್ಯಾಗಿಂದ ತೆಳಗ ಬಂದ ಒಂದ ಬಿರುದು ಕೊಟ್ರು. ಏನು ಅಂತ ಕೇಳಿದ್ರ, ವೈರಾಗ್ಯ ನಿಧಿ ಅಲ್ವಾ ನೀನು, ಜಗತ್ತಿಗೆ ನನಗಷ್ಟೇ ಅಲ್ಲ, ಜಗತ್ತಿಗೆ ಇಲ್ಲಿರ್ತಕ್ಕಂಥ ಶರಣರಿಗೆ ನೀನೇ ಅಕ್ಕ ಅನ್ನುವಂತ ಬಿರುದನ್ನ ಕೊಟ್ರಿ. ಅಲ್ಲಿ ಹಿಡ್ಕೊಂಡು akka mahadevi ಅಂತ ಪ್ರಾರಂಭ ಆಯ್ತು. ಇದು ನಿಜವಾದ ವೈರಾಗ್ಯ, ಇದು ನಿಜವಾದ ವೈರಾಗ್ಯ. ಬರೀ ಹೇಳುದಷ್ಟ ಅಲ್ರಿ, ಅರ್ಥ ಮಾಡ್ಕೊಂಡ ಜೀವನ ಮಾಡ್ಬೇಕು ನಾವು. ಅರ್ಥ ಮಾಡ್ಕೊಂಡ ನಾವು ಜೀವನ ಮಾಡಿದೀವಪ್ಪ ಅಂತಂದ್ರ ಅದು ವೈರಾಗ್ಯ ಬರ್ಲಿಕ್ಕೆ ಸಾಧ್ಯದ. ಇದು ಅಂತರಂಗದಲ್ಲಿ ಹುಟ್ಟಬೇಕು, ಒಳಗ ಹುಟ್ಟಬೇಕ್ರಿ. ಮತ್ತೆಲ್ಲರಿ ನಾವು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಏ ನಾನು ವೈರಾಗ್ಯ ಪುರುಷ ಅದನು ಹಂಗದನು ಹಿಂಗದನು ಅಂತಂದ್ರ ಅದು ಸಾಧ್ಯ ಇಲ್ಲ. ಅದಕ್ಕ ಬಸವಣ್ಣನವರು ಒಂದ್ ಕಡೆ ಬಹಳ ಸುಂದರವಾಗಿರ್ತಕ್ಕಂಥ ಮಾತು ಬರೀತಾರ ಅವರು. ಏನು ಅಂತ ಕೇಳಿದ್ರ, ನೋಡಿ ನೋಡಿ ಮಾಡುವ ನೇಮ ಸಲ್ಲವು ಸಲ್ಲವು, ತನು ಉದ್ದೇಶ ಮನ ಉದ್ದೇಶವಾಗಿ ಮಾಡುವ ನೇಮ ಸಲ್ಲವು ಸಲ್ಲವು, ಕೂಡಲ ಸಂಗಮ ದೇವ ಅವು ನಿಮ್ಮ ನಿಜದೊಳಗೆ ನಿಲ್ಲವು ನಿಲ್ಲವು ನಿಲ್ಲವು. ಒಂದ ಸಲ ಹೇಳಿಲ್ರಿ, ಮೂರ್ ಸಲ ಹೇಳ್ಯಾರ. ಯಾಕೆ ಹೇಳಿದ್ರು ಅಂತಂದ್ರ ಅವು ನಿಲ್ಲಂಗ ಇಲ್ಲ, ಅದಕ್ಕ ಹೇಳಿದ್ರು. ವೈರಾಗ್ಯ ಅನ್ನೋದು ಅಂತರಂಗ ಪೂರ್ವಕವಾಗಿ ಹುಟ್ಟಬೇಕ್ರಿ. ಬರೀ ನೋಡಿ ಮಾಡಿದ್ರ ಅನರ್ಥ ಆಕತಿ. ಸುಮ್ಮಂದ ಸಣ್ಣ ದೃಷ್ಟಾಂತ ಹೇಳ್ತೇನೆ ನಿಮಗ. ನೋಡಿ ಮಾಡಿದ್ರ ಏನ್ ಆಕತಿ ಅನ್ನೋದಕ್ಕ, ಗಂಡ ಹೆಂಡತಿ ಹೊಸದಾಗಿ ಮದುವೆ ಆಗಿದ್ರಿ. ನಮ್ಮ ಶರಣ್ ಹೇಳಿದ್ರಲ್ಲ, ಮತ್ತೆ ಹಳಿ ಮದುವೆ ಆಗ್ ಬರುತ್ತೆ ಅಂದ್ರೆ ಹೊಸದಾಗಿ ಆಗ್ಬೇಕಲ್ಲ. ಹೊಸದಾಗಿ ಮದುವೆ ಆಗಿದ್ರು, ಬಹಳ ಪ್ರೀತಿಯಿಂದ ಇದ್ರ ಗಂಡ ಹೆಂಡತಿ. ಅವ ಒಟ್ಟ ಮನಿ ಬಿಟ್ಟ ಹೊಕ್ಕಿದ್ದಿಲ್ಲ ಅವ. ಯಾರೇ? ಹಾ ರೀ, ಹಾ, ಗಂಡ ಮನಿ ಬಿಟ್ಟು ಹೊಕ್ಕಿದ್ದಿಲ್ಲ. ಮದುವೆ ಹಾಕಿತ ಮುಂಚಿತವಾಗಿ ನಾಲ್ಕ್ ನಾಲ್ಕು ದಿನ ಊರಿಗೆ ಹೋದ ಅಂತಾರ ಒಟ್ಟ ಬರ್ತಿದ್ದಿಲ್ಲ. ನಾಲ್ಕು ಮಂದಿ ದೋಸ್ತರು ಬಂದ್ರು. ದೋಸ್ತರು ಬಂದ ಏನ್ ಕೇಳಿದ್ರು ಅಂತಂದ್ರ, ಏನಿಲ್ಲ ಮತ್ತ ಮದುವೆ ಹಾಕಿದ್ದ ಮೊದಲ ನಾಲ್ಕ್ ನಾಲ್ಕು ದಿನ ಪ್ರವಾಸಕ್ಕೆ ಹೋಗಿದೀವಿ, ಮತ್ ಈಗ ಒಟ್ಟ ಬರವಲ್ಯ. ಏ ಇಲ್ಲಪ್ಪ, ನನಗ್ ಮೈಯಾಗ ಆರಾಮಿಲ್ಲ, ನಮ್ಮ ಮನ್ಯಾಗ ಎಲ್ಲಾರ ಹೋದ್ನಾರ ಬೇಯ್ತಾರು ಅಂತೇಳಿ ಮದುವೆ ಆದ ನಂತರ ಹತ್ತಿದ್ದವ. ಅದು ಎಲ್ಲರ ಜೀವನದಾಗ ಸಹಜ ಇರ್ಲಿ. ಒಂದ್ ದಿವಸ ಏನಾತು ಅಂತ ಕೇಳಿದ್ರ, ಅವ ತೋಟಕ್ಕೆ ಹೋಗಿದ್ದ, ನೀರ್ ಹಾಸಲಿಕ್ಕ ಹೋಗಿದ್ದ. ಮಳಿ ಬಾಳಾಗಿತ್ತು. ಇತ್ತ ನೀರ್ ಹಾಸ್ತಿದ್ದ, ಕಾಲೆಲ್ಲ ರಾಡಿಯಾಗಿದ್ದು, ಬಟ್ಟೆ ಹೊಲಸಾಗಿದ್ದು. ಹಂಗ ಮಳಿ ಜೋರ್ ಬಂತು, ಮಳಿಯೊಳಗ ತೋಸ್ಕೋತ ಮನಿಗೆ ಬಂದವ. ಎಲ್ಲಿಗೆ ಬಂದ್ರಿ? ಮನಿಯೊಳಗ ತೋಸ್ಕೋತ ಮನಿಗೆ ಬಂದ. ಮನಿಗೆ ಬಂದ ಕೂಡಲೇ ತೊಲಬಾಗಲ ಮುಂದ ನಿಂತ ಏ ಏ ಅಂದವ. ಏ ಅಂದ್ರೆ ಏನ್ರಿ? ಅದ ಕೇಳಿಸೋಳಿಗೆ ಗೊತ್ತಾ, ಕೇಳೋರಿಗೆ ಗೊತ್ತಾ? ಇರ್ಲಿ. ಏ ಅಂತಂದ. ಪಾಪ ಹೆಣ್ಮಗಳು ಆ ಆಗ ಬಂದಿರ ನಡಿಲಾಕ ನಾಚ್ಕೋತ ಹೊರಗೆ ಬಂದಳು. ಏನ್ರಿ ಅಂತ ಅಂದು, ಏನಿಲ್ಲ, ಕಾಲು ಹೊಲಸಾಗ್ಯಾವು, ಮತ್ತ ಒಂದ್ ಚರಿಗೆ ನೀರ್ ತಗೊಂಡ್ ಬಾ, ಒಂದ್ ಚರಿಗೆ ನೀರ್ ತಗೊಂಡ್ ಬಾ ಅಂತ ಹೇಳಿದಾಗ ಆ ಹೆಣ್ಮಗಳ ಒಂದು ಚರಿಗೆ ನೀರ್ ತಗೊಂಡ್ ಬಂದಳು, ಕೊಟ್ಟಳು. ಕೊಟ್ಟ ನಂತರ ಕಾಲು ತೊಳ್ಕೊಂಡ, ಮೋತಿ ತೊಳ್ಕೊಂಡ, ಮೋತಿ ತೊಳ್ಕೊಂಡ ಚರಿಗೆ ಕೊಟ್ಟ. ಕೊಟ್ಟ ನಂತರ ಸ್ವಲ್ಪ ಬಾಯಾಗ ನೀರ್ ಇಟ್ಕೊಂಡಿದ್ದವ. ಯಾರ್ರೀ? ಹಾ, ಗಂಡ ಬಾಯಾಗ ನೀರ್ ಇಟ್ಕೊಂಡಿದ್ದ. ಆ ನೀರ್ ಏನ್ ಮಾಡಿದ ಅಂತಂದ್ರ ಆ ಹೆಂಡತಿ ಮೋತಿ ಮ್ಯಾಲ ಉಗುಳಿ ಬಿಟ್ಟ. ಹೆಂಡತಿ ಮೋತಿ ಮ್ಯಾಲ ಉಗುಳಿ ಬಿಟ್ಟ. ಪಾಪ ನಾಚ್ಕೊಂಡ ಆ ತಾಯಿ ಒಳಗ್ ಹೋದಳು. ಇದನ್ನು ನೋಡ್ಕೋತ ಕೂತಿತ್ರಿ ಒಂದ ಎಂಬತ್ತು ವರ್ಷದ ಮುದುಕ. ಎಂಬತ್ತು ವರ್ಷದ ಮುದುಕ ಇದು ಸನ್ನಿವೇಶ ಎಲ್ಲಾ ನೋಡ್ಕೋತ ಕುಂತಿದ್ದ. ಅವಂಗ ಏನ್ ಬತ್ತು ಅಂತ ಕೇಳಿದ್ರ ಎಂಬತ್ತು ವರ್ಷ ಮರೆತು ಇಪ್ಪತ್ತು ವರ್ಷದ ಮುದುಕ ಆದವ. ಪಟ್ಟ ನೆನಪಾತ ಅವಂಗ, ನಾನು ಹಿಂಗ ಮಾಡಬೇಕು ಅಂತೇಳಿ. ಅವಾಗ ಏನ್ ಮಾಡಿದ, ಅದ್ ಕಟ್ಟಿ ಮ್ಯಾಲ ಕೂತಿದ್ದ, ಕಾಲ್ ನೆಟ್ಗೆ ಇಡಾಕ್ ಬರ್ತಿದಿಲ್ಲ, ಅಲ್ಲೇ ಗಟ್ರದಾಗ ಜಿಗದ. ಆಯಾ ತಪ್ಪಿ ಕಾಲಟ್ಟ ಹೊಲಸಾಗ್ಲಿಲ್ಲ, ಮೈ ಸಹಿತ ಎಲ್ಲ ಹೊಲಸಾಗ್ಬಿಡ್ತು. ಹಂಗ ಬಡಗಿ ಹಿಡ್ಕೊಂಡ್ ಎದ್ದ ಎದ್ದ ಮನಿ ಮುಂದ ಹೋಗಿ ಬುದುಕಿ ಬುದುಕಿ ಅಂದ. ಮುದುಕಿ ಸಹಿತ ಅನ್ನಕ್ ಬರ್ತಿದಲ್ಲ ಅವಂಗ.
ಅಂದ. ಅಲ್ಲ, ಮುದೋಡೆ ಚಂಜಿಕ್ ಬರ್ತಿತ್ತು, ಈಗ ಯಾಕೆ ಬತ್ತು ಇದು? ಆಯ್ ಅಂದಳ್ರಿ.
ಹ್ಮ್
ಬಂದು ನೋಡಿದಳು. ನೋಡಿದಾಗ ಮುತ್ಯ ರಟ್ ರಾಡಿ ಎಲ್ಲ ಎಡ್ಸ್ಕೊಂಡ್, ಅಲ್ಲ ಎಲ್ಲಿ ಕೆಸರಾಗಿ ಬಿದ್ದು ಬಂದು ನನ್ನ ಹಾಟ್ಯಾ ಅನ್ಲಕ್ಕಿ ಮುದುಕಿ.
ಹ್ಮ್
ಸುಮ್ಮ ಜೋಕ್ರಿ, ಮತ್ ನೀವೆಲ್ಲರ ಹೋಗಿ ಬಿದ್ದಿರೇವ ಮತ್ತ. ಹ್ಮ್, ಈ ಸ್ವಾಮಿ ನಾ ಮುಂದಿನ ವರ್ಷ ತರೋದ ಬೇಡ ಅಂದಿದ್ದಾರೆ ಇವ್ರ. ಅಂದಕ್ಕೆ ಏನಿಲ್ಲ, ಮತ್ತ ಕಾಲ್ ಜಾರಿ ಗಟ್ರನ್ಯಾಗ ಬಿದ್ನಿ, ನೀರ್ ತಗೊಂಡ್ ಬಾ. ಅವಾಗ ಆ ಆಯಿ ಒಂದ ಚರಿಗೆ ನೀರ್ ತರ್ಲಿಲ್ಲ, ಏಕ ಎಲ್ಲ ಹೊಲಸಾಗಿತ್ಲ, ಇದನ್ನ ತೊಳೆಯಬೇಕಂತೇಳಿ ಎಮ್ಮಿ ತೊಳೆದಂಗ ಒಂದ್ ಬರಡಿಯಾಗ ನೀರ್ ತಗೊಂಡ್ ಚರಿಗೆ ತಗೊಂಡ್ ಬಂದ್ಲು. ತೊಳ್ಕೋತ ಬಂದ್ಲು. ತೊಳ್ಕೊಂಡ ಬಂದ ನಂತರ ಮುತ್ಯಾನು ಮುಖ ತೊಳ್ಕೊಂಡ, ನೆನಪಿತ್ರಲ್ಲ, ಮುತ್ಯಾನು ಮುಖ ತೊಳ್ಕೊಂಡ, ಆಯಿಕೆ ಚರಿಗೆ ಕೊಟ್ಟ, ಬಾಯಾಗ ನೀರ್ ಇಟ್ಕೊಂಡಿದ್ದ.
ಹ್ಮ್
ಪಿಚಕ್ನ ಉಗುಳಿ ಬಿಟ್ಟ ಆಯಿ ಮುಖದ ಮ್ಯಾಲ ಕೋಪ ಬತ್ತು, ನನ್ನ ಮೋತಿ ಮ್ಯಾಲ ಉಗುಳ್ತೇನ ಬಾವ ಅಂತೇಳಿ ಚರಿಗೆ ಹೋಗೋದ್ ಬಿಟ್ಲ್ರಿ ಮೋತಿಗೆ. ಎಡ್ಡ ಹಲ್ಲು ಉಳ್ದಿದ್ದು ಅವು ಹಲ್ಲು ಶಿವಾಯನಮ. ಅಂದ್ರ
ಹ್ಮ್
ನೋಡಿ ನೋಡಿ ಮಾಡುವ ನಿಯಮ ಸಲ್ಲವು ಸಲ್ಲವು ಸಲ್ಲವು.
ಹ್ಮ್ ಹ್ಮ್
ಇದು ಹಾಸ್ಯ ಇರಬಹುದು ಕರೆ, ಆದ್ರೂ ಸಹಿತ ಒಳಾರ್ಥ ನಾವು ನೋಡಿದೀವಪ್ಪ ಅಂತಂದ್ರ ಬಹಳ ವಿಶೇಷವಾಗಿರ್ತಕ್ಕಂಥ ಜ್ಞಾನವನ್ನ ನಮಗ್ ಕೊಡ್ತೈತಿ.
ಹ್ಮ್
ಅದನ್ನ ಆಧ್ಯಾತ್ಮಕ ಕನ್ವರ್ಟ್ ಮಾಡ್ಬೇಕ್ರಿ. ಯಾವುದೇ ವಿಷಯ ಇದ್ರು ಸಹಿತ ವಾಚ್ಯಾರ್ಥ ಮತ್ತು ಲಕ್ಷ್ಯಾರ್ಥ ಒಂದ ಅರ್ಥದೊಳಗ ನಾವು ತಗೊಳಂಗಿಲ್ಲ.
ಹ್ಮ್
ಇದು ಅರ್ಥ ಹಿಂಗೈತಿಲ್ಲ, ಆಧ್ಯಾತ್ಮಿಕವಾಗಿ ನಾವು ವಿಚಾರ ಮಾಡಿದೀವಪ್ಪ ಅಂತಂದ್ರ ಇದು ಹಿಂಗೂ ಆಗಬಹುದಲ್ಲ ಅನ್ನುವಂತಹ ಒಂದು ವಿಚಾರವನ್ನ ನಾವು ತಿಳ್ಕೊಂಡಿವಪ್ಪ ಅಂತಂದ್ರ ವೈರಾಗ್ಯ ಬರ್ಲಿಕ್ಕೆ ಸಾಧ್ಯತೆ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಅವ್ರಿಗೆ ಹೆಂಗ ಬಂತದ್ರಿ ನೀವು ವೈರಾಗ್ಯ? ಅವರು ರಾಜ ಹೌದಲ್ರಿ, ಅವರು ಮಹಾರಾಜರೇ.
ಹೌದು, ಐವತ್ತೆರಡು ಕೋಟಿ ಆಸ್ತಿ.
ಐವತ್ತೆರಡು ಕೋಟಿ ಆಸ್ತಿ ಆತು ನೋಡ್ರಿ. ಇದು ಸಾಮಾನ್ಯವಾಗಿರ್ತಕ್ಕಂಥದ್ದನ್ರಿ, ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಅದು ಕತಿ ಹೇಳಿದ್ರೆ ಬಹಳ ದೊಡ್ಡದೈತಿ, ಸುಮ್ಮ ಸಂಕ್ಷಿಪ್ತವಾಗಿ ಹೇಳ್ತಾನ ನಿಮ್ಗೆ.
ಹಾಂ.
ಅವರಲ್ಲಿಯೂ ಸಹಿತ ವೈರಾಗ್ಯ ಅನ್ನೋದು ತಳಪಾಯ ಆಗಿತ್ತು. ಒಂದು ದಿವಸ ಮನೆಯೊಳಗ ಕ್ಷೌರವನ್ನ ಮಾಡ್ಕೊಳಕತ್ತಿದ್ರು ಅವರು. ಯಾರು? ನಿಜಗುಣರು. ಕ್ಷೌರವನ್ನ ಮಾಡ್ಕೊಳ್ಳುವಂತಹ ಸಮಯದೊಳಗ ಏನಾತು ಅಂತ ಕೇಳಿದ್ರೆ, ಒಬ್ಬ ಸನ್ಯಾಸಿ ಭವತಿ ಭಿಕ್ಷಾಂದೇಹಿ ಅಂತೇಳಿ ಆ ಶಿವಯೋಗಿಗಳ ನಿಜಗುಣರ ಆಸ್ಥಾನಕ್ಕೆ ಬರ್ತಾನವ.
ಆ ಶಿವಯೋಗಿಗಳ ನಿಜಗುಣರ ಆಸ್ಥಾನಕ್ಕೆ ಯಾರೇ ಬಂದ್ರು ಸಹಿತ ಹಂಗ ಕಳಿಸ್ತಿದ್ದಿಲ್ಲಂತ. ಆದ್ರ ಹೆಂಡತಿ ಒಬ್ಬಾಕಿ ಬ್ಯಾರೆ ರೀತಿ ಗಂಟು ಬಿದ್ದಿದಳು. ಇದೆಲ್ಲವೂ ನಿಮಗೆ ಹೇಳ್ತ ನಾನು, ಶರಣ್ ಹೇಳಿದ್ರಲ್ಲ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಅಮೃತದಳು ವಿಷ ಬೆರೆಸಿದಂತೆ ಕಾನ ರಾಮನಾಥ ಅಂತೇಳಿ ಜೇಡ್ರ ದಾಸಿಮಯ್ಯನವರು ಹೇಳ್ತಾರ. ಒಂದ್ ಬಂಡಿ ಸಾಗಬೇಕಾಗಿತ್ತು ಅಂತಂದ್ರ ಎರಡು ಗಾಲಿ ಅವಶ್ಯ. ಎರಡು ಗಾಲಿ ಇದ್ರ ಅತ್ತ ಹೋಗಂಗಿಲ್ಲ, ಎರಡು ಕೀಲು ಅವಶ್ಯ. ಅವು ಎರಡೂ ಸಮಾನವಾಗಿ ಇದ್ದುಪ ಅಂತಂದ್ರ ಬಂಡಿ ಹೆಂಗ ಮುಂದ ಸಾಗ್ತೈತಲ್ಲ, ಹಂಗ ಸತಿಪತಿಗಳು ಭಕ್ತಿಯಿಂದ ಇದ್ರನ ಪರಮಾತ್ಮನ ಸಾಕ್ಷಾತ್ಕಾರ ಆಗ್ಲಿಕ್ಕೆ ಸಾಧ್ಯದ. ಭವತಿ ಭಿಕ್ಷಾಂದೇಹಿ ಅಂತ ಅಂದ್ರು. ಅಂದ ಕೂಡ್ಲೆ ಆ ಹೆಂಡತಿಗೆ ಬೋಧನೆಯನ್ನ ಮಾಡಿದ್ರ ಅವರು ನಿಜಗುಣರು. ಬೋಧನೆಯನ್ನು ಮಾಡಿದಾಗ ಆಕೆ ಏನ್ ಮಾಡಿದಳು ಅಂತ ಕೇಳಿದ್ರ, ಒಳ್ಳೆ ಆಹಾರವನ್ನ ತಂದು ನೀಡಬೇಕಾಗಿತ್ತು. ಆ ಹೆಣ್ಮಗಳು ಏನ್ ಮಾಡಿದಳು ಅಂತ ಕೇಳಿದ್ರ, ತಂಗುಳ ಆಹಾರವನ್ನ ತಂದ ಆ ಶ ಆ ಸನ್ಯಾಸಿಗೆ ನೀಡಿದಳು. ನೀಡುವುದನ್ನ ನೋಡಿದ್ರು ಅವರು. ಬರೇ ತಂಗುಳ ಆಹಾರವನ್ನ ನೀಡಿದ್ದರಿಂದ ತನ್ನ ಸಮಸ್ತ ರಾಜ್ಯ ಕೋಶಗಳನ್ನೆಲ್ಲ ತ್ಯಾಗವನ್ನ ಮಾಡಿ ವೈರಾಗ್ಯವನ್ನ ತಾಳಿ ಶಂಭೋಲಿಂಗನ ಬೆಟ್ಟದಲ್ಲಿ ಬಂದು ತಪಸ್ಸನ್ನ ಮಾಡಿ ಆರು ಗ್ರಂಥಗಳನ್ನ ನಿರ್ಮಾಣ ಮಾಡಿದ್ದು ಯಾರು ಅಂತ ಕೇಳಿದ್ರ ನಿಜಗುಣ ಶಿವಯೋಗಿಗಳು. ಬಂದ್ರ ಮನುಷ್ಯನಿಗೆ ಹಿಂಗ ವೈರಾಗ್ಯ ಬರಬೇಕ್ರಿ, ಹಿಂಗ ವೈರಾಗ್ಯ ಬರಬೇಕು. ಹಿಂಗಂತೂ ನಮಗ ನಿಮ್ಗ ವೈರಾಗ್ಯ ಬರಂಗಿಲ್ಲ. ಸೂಕ್ಷ್ಮ ಹೇಳ್ತೇನೆ ನಾ ನಿಮಗ. ವೈರಾಗ್ಯವನ್ನ ನಾವು ಸಂಸಾರದಲ್ಲಿ ಯಾವ ರೀತಿ ಕಾಣಬೇಕು ಅಂತ ಕೇಳಿದ್ರ, ಪರರ ಸಂಪತ್ತನ್ನ ಮಣ್ಣಿನ ಹೆಂಟೆಯಂತೆ ಕಾಣುವಂತ ವೈರಾಗ್ಯ, ಇದು ಮಣ್ಣು ಮೊದಲನೇದು. ಪರಸ್ತ್ರೀಯನ್ನ ಹೆತ್ತ ತಾಯಿಯಂತೆ ಕಾಣ್ತಕ್ಕಂತ ವೈರಾಗ್ಯ. ಇವೆರಡೂ ಬಂದಪ್ಪ ಅಂತಂದ್ರ ಆ ಸದಾಶಿವನ ಶಿವಯಪ್ಪನ ಆಶೀರ್ವಾದ ಸದಾವಕಾಲ ನಿಮ್ಮ ನಮ್ಮ ಮೇಲೆ ಇರ್ತೈತಿ.